ಪುಟ್ಟಿ ಮನೆತನದ ಜೇನು ನೀನು.
ವೆರಿ ಗುಡ್ ಮಾರ್ನಿಂಗ್ ಬೇಡ.
ಬಾಜು ಬಾಜು ಜೇನು.
ಭಾಳ ಕಾಡ್ಸಿರ್ ಬಿಟ್ಟ ಮಮ್ಮಿಗೆ ನಿನ್ನೆ.
ಹೌದಂತ. ಆಕ ಹಿಂಗ ಅಳಾಕತ್ತೀರಿ ನೀವು, ಕಾಡತ್ತೀರಿ.
Welcome back to channel ಮುದ್ದು ವೀಕ್ಷಕರೇ. ಚಾನಲ್ ಹೊಸಾಗಿದ್ದರಿಂದ ಒಂದು ಬಿಟ್ಟು ಎರಡು ಬಿಟ್ಟು ಒಂದು 10 ವ್ಲಾಗ್ ನೋಡ್ರಿ, ಇಷ್ಟ ಆದ್ರೆ ಮಾತ್ರ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಈ ವ್ಲಾಗ್ ನೋಡಕ್ಕೆ ಬಂದಿರಂದ್ರೆ ಕೊನೆವರೆಗೂ ನೋಡ್ರಿ. ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಇಲ್ಲ ಅಂದ್ರೆ ಧಾರಾಳವಾಗಿ ಡಿಸ್ಲೈಕ್ ಕೂಡ ನೀವು ಮಾಡ್ಬೋದು ಅಂತ ಹೇಳ್ತಾ welcome back.
ಆಕ ಹಿಂಗೆ ಮರತ್ತೀರಿ, ಹೊಣ್ಣು ಮಲತ್ತೀರಿ.
ನೋಡೋಣ ನೋಡ್ಬರ್ರಿ ಬೆಟ್ಟಾಗ್ಯಾರಿ. ನಿಮ್ದು ಯಾವ ಚಾನಲ್ ಇದೆ ರೀ ಅದು?
Sanjevani news paper.
Sanjevani news paper work ಮಾಡ್ತಾರೆ ಅವ್ರ ವೈಫ್ ಅಂತ. ಇವ್ರು ಗೊತ್ತಿದ್ರೆ ಇವ್ರನ್ನ ಫಸ್ಟ್ ಟೈಮ್ ಭೇಟಿ ಅದೇ. UK 27 ಭೇಟಿ ಆಗಿದ್ದು 2 ವರ್ಷದಿಂದ.
ಯಾವುದು?
ಸೊ ಅವ್ರು ಅದೇ ಹೇಳ್ತಾರೆ ಬ್ರೇಕ್ಫಾಸ್ಟ್ ಮಾಡೋ ನೋಡ್ತಾರೆ, ಬಟ್ ನಾವು ಊಟ ಮಾಡೋ ನೋಡ್ರಿ ಅಂತ ರಾತ್ರಿ 8ಕ್ಕೆ ಹಾಕಿರ್ತೇನೆ ನಾ.
ವಿಡಿಯೋಸ್ ಭಾಳ ಚಲೋ ಬರಾಕ್ತಾವ ಬಿಡ್ರಿ.
Thank you sir, thank you.
Lifestyle videos Usually ಇನ್ನೊಬ್ರಿಗೆ ಇನ್ಸ್ಪೈರ್ ಆಗ್ತಾವ, ಏನು ಮಾಡ್ಬೇಕು ಏನು ಹೆಂಗೆ ಎಲ್ಲಾರ್ದು ಒಬ್ರದೊಬ್ರು ಕಂಪೇರ್ ಮಾಡ್ತಿರ್ತಾರೆ ಯೂಶ್ವಲಿ.
Yes, ಹೌದೌದು.
ಆದ್ರೆ ಅದಕ್ಕೆ ವಿಡಿಯೋಸ್ ನೋಡ್ತಾರೆ.
ಇಲ್ಲ, ಅಲ್ಲೂ ಅಲ್ಲೊಬ್ರು ಇಲ್ಲೊಬ್ರು ಬರ್ತಾರೆ ನೆಗೆಟಿವ್ ಅಂದ್ರೆ ಅವ್ರು ಹೆಂಗೆ ಇವ್ರು ಹೆಂಗೆ ಅವ್ರು ಹೆಂಗೆ ಅನ್ಕೊಂಡ್ ಬರ್ತಾರೆ.
ಹ್ಞೂ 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 ಎಲ್ಲರೂ
ಬಟ್ ಅದು ಹಿಂದಿಂದ ಅದು ಏನು ನಮ್ದು ಎಫರ್ಟ್ಸ್ ಇರ್ತದೆ ಕಾಣಂಗಿಲ್ಲ ಯಾರಿಗೂ.
ಬಟ್ ಮಾಡಿದ್ದಕ್ಕೆ ಒಂದು ಸಾರ್ಥಕ. ಯಾಕಂದ್ರೆ ಒಂದು ಲೈಫ್ ಸ್ಟೈಲ್ ವಿಡಿಯೋ ನೀವು ಇನ್ನೊಬ್ರ ಜೊತೆ ಶೇರ್ ಮಾಡೋದ್ರಿಂದ ಅಂದ್ರೆ ಇನ್ನೊಬ್ಬ
ಹೌದು, ಒಂದು ಮೋಟೋ ಒಂದು ಇದು ಸಿಗ್ತೈತ್ರಿ, ಇವ್ರು ಹೆಂಗೆ ಮ್ಯಾನೇಜ್ ಮಾಡ್ತಾರೆ ಇಷ್ಟು ವರ್ಕ್ ಅದು ಇದು.
ಹ್ಞೂ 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 ಹ್ಞೂ
ಬಟ್ ಅದ್ರಾಗ ನೆಗೆಟಿವ್ ಹುಡ್ಕೋರು ಇರ್ತಾರೆ, ಅದೇ ಹೇಳ್ತಾನೆ.
ನೆಗೆಟಿವರ್ಸ್ ಅಂತ ಇರೋರು ಎಲ್ಲಾದ್ರೆ ಅವ್ರು ಬಿಟ್ಬಿಡೋರು, ಅವ್ರದ್ದು ಪೂರ್ತಿಗೆ.
ಪ್ರೆಸ್ದವ್ರಿಗೆ ಅಂತೂ ಮೊದಲು ಹೋದ್ರಿ. ಮಸ್ತ್ ಆ್ಯಸ್ ಯೂಶ್ವಲ್ ವಾಕಿಂಗ್ ಬಂದೇನೆ. ಈ ವಾಕಿಂಗ್ ಬಂದಾಗ ಏನಾಗ್ತದೆ ಅಂದ್ರೆ ಮೈಂಡ್ ಫುಲ್ ಫ್ರೆಶ್ ಆಗಿಬಿಡ್ತೈತಿ. ಅದ್ರ ಒಂದು 5 ಮಿನಿಟ್ಸ್ ಬ್ರೀದಿಂಗ್ ಎಕ್ಸಸೈಸ್ ಅದು ಮಾಡಿಬಿಟ್ರೆ ಓಹೋ ಹೋ ಹೋ ಮಜೇದಾರ್ ಖದರ್ದಾರ್. ಹಾಂ, ಇಷ್ಟರ ಬೇಕು ನೋಡ್ರಪ್ಪ ಮನುಷ್ಯರು. ನಾನು ಈಗಂತಿಲ್ಲ, ಲಿಟ್ರಲಿ ಸಣ್ಣವಿದ್ದಾಗಿಂದ ಮಾಡತ್ತೀನಿ. ಆ್ಯಂಡ್ ಮಮ್ಮಿನೂ ಮಾಡಿಸ್ಕೋತ ಬಂದಾರ. ಸೊ ನಾನು ನನ್ನ ಮಗಳಿಗೆ ನನ್ನ ಮಕ್ಕಳಿಗೆ ಮಾಡಿಸ್ಕೋತ ಬರ್ತೇನೆ. Because sedentary life ಐತೆ ನಮ್ಮದು. ಯಾಕಂತಂದ್ರೆ ಲಿಟ್ರಲಿ ನಂದು 15-16 hours a day work ಮಾಡಿದ್ರು ಎಲ್ಲ I'll be just sitting on the table and chair, I mean on the chair ಅಲ್ಲೇ. ಹೀಗಾಗಿ ಅಟ್ಲೀಸ್ಟ್ ಒಂದು 30-40 ಮಿನಿಟ್ಸ್ ಎಕ್ಸಸೈಸಸ್ ವಾಕಿಂಗು ಬೇಕು. ಜಿಮ್ಗೆ ಹೊಂಟಿದ್ದೆ ಗೊತ್ತೈತೆ ನಿಮಗೆಲ್ಲ, ಬಟ್ ಈಗ ಸದ್ಯಕ್ಕೆ ಪಾಸ್ ಮಾಡೀನಿ. But I am eating high protein only. ನೋಡೋಣ ಏನೇನು ಆಗತ್ತೆ, ನೋಡೋಣ ನೋಡೋಣ. Whatever happen, let see. ಏನಪ್ಪ ನಾನು 92 ಇದ್ದೆ, ನೀ ಹೆಂಗೆ ಹಿಂದೆ ಹೋದಿ?
ಒಬ್ಬರು ಡಿಸ್ಕಂಟಿನ್ಯೂ ಆಗಿರ್ಬೋದು, ಅವ್ರಿಗೆ ರಿಪ್ಲೇಸ್ಮೆಂಟ್ ಆಗಿರುತ್ತೆ.
ಹಂಗೇನಾರ ಮಾಡಿರ್ಬೇಕು.
ಅಂದ್ರೆ ಈಗ ಅವ ನಿಲ್ಸಂಗಿಲ್ಲ ಅನ್ಸುತ್ತೆ. ನಾಲ್ಕು ಜನ ತೊಗೊಂಡ್ರು ಒಂದು 4 ಅವರ್ಸ್ ಮಾಡ್ಕೊಡ್ತಾನೆ.
ನಾಲ್ಕು ಜನ, he has 100, around 100 people daily. ಈಗ ನೋಡ್ರಿ, ನಂಗೆ ಮಿಸಲ್ಪ ಮಾಡ್ತೇನೆ ಅಂಥೇಳಿ ಮಿಸಲ್ಪ ಮಾಡಲಿಲ್ಲ, ನಾ ಇಡ್ಲಿ ತಿಂದು ಬಂದೆ ಹೋಗಿ.
ನಾ ಫಸ್ಟ್ ಆಫ್ ಆಲ್ ರಾತ್ರಿ ಎಲ್ಲ ಎಚ್ಚರಿದ್ದೀನಿ. 11 ಗಂಟೆಗೆ ಇವ್ರು ನೆಟ್ಫ್ಲಿಕ್ಸ್ ಇದು ಆನ್ ಮಾಡ ಆಫ್ ಮಾಡ ಅಂತ ಎಬ್ಸಾರ.
ಹ್ಞೂ
ಆ್ಯಂಡ್ 3 o'clock baby ಎಚ್ಚರದ.
ಹ್ಞೂ
ನೀವು ಅಟ್ಲೀಸ್ಟ್ ಎಲ್ಲ ಮಿಸಲ್ ಪಾವ್ಗೆ ಏನೇನು ಬೇಕು ಅದನ್ನೆಲ್ಲ ತಯಾರಿ ಮಾಡಿಕೊಟ್ರೆ.
ಹೇಳಿ ನಾನು ರೆಡಿ ಮಾಡಿ ಇಡ್ತಿದ್ದೆ ನಾನು. ಅಲ್ಲ ಐಶ್ವರ್ಯ, ಆಕಿ ಕುಕ್ ಬರ್ತಾ, ಕುಕ್ ಹೇಳಿ ಆಕಿನ ಮಾಡ್ತಾ, ನೀ ಆಕಿ ಹೇಳ್ಕೊಟ್ರೆ ಮುಗೀತ.
It's not a big deal, 5 ಮಿನಿಟ್ಸ್ನಾಗ misal pav ready ಆಗ್ತದೆ.
ಮತ್ತು ಅಂಗಡಿ ತೆಗೆದು ಬಿಡೋಲ್ಲ, ಒಂದು 5-5 ನಿಮಿಷಕ್ಕೊಂದು ರೆಡಿ ಆಗ್ತತೆ.
ಹ್ಞೂ.
ಹ್ಞೂ
ಇಲ್ಲ ಉಂಟು.
ಹ್ಞೂ, ಅಲ್ಲೊಂದೈತೆ ದೊಡ್ಡ ಗಣಪತಿ, ಆರೆಂಜ್ ಕಲರ್.
ಹಾಂ, ಅದು ಕೆಳಗಿನ ಮನ್ಯಾಗಿಂದ ಅದು.
ಹಾಂ, ಅದನ್ನ ಇಡೋದು ಚಂದ ಕಾಣ್ತದೆ. ಇದು ಚಂದ ಐತೆ. ಇದನ್ನೆಲ್ಲರೂ ಮತ್ತೆ ಹಿಂಗಿಡ ಇಲ್ಲಿನಲ್ಲಿ ಇಡ್ತಿ,
ನಿನ್ನೆಲ್ಲಿ ಇಡುದಪ್ಪ? ಹ್ಞೂ ಅದಕ್ಕೊಂದು ಚೇರ್ ಮೇಲೆ ಇಡೋಣಲ್ಲ.
ಇಲ್ಲಿನಲ್ಲಿ ಇಡ್ತಿ. ಮುಂಚೆ ಅಲ್ಲೇ ಕುಂತ್ಕೊತಿ
ಇಲ್ಲೊಂದು ಸೋಫಾ ಮಾಡ್ಸಕ್ಕೆ ಹೇಳೇನಿ.
ಮಾವು ಅಂತತಿ.
ಇಲ್ಲೊಂದು ಗೆಸ್ಟಿಗೆ ಬಂದಲ್ಲ ಸೋಫಾ.
ಎರಡು ಚೇರ್ ಹಾಕಿಬಿಡೋದು ಚಲೋ, ಜಾಗ ಇಲ್ಲ.
ಎಂಥ ಚೇರ್ ಹಾಕ್ತಿ?
Any good chairs.
Chair ಹಾಕಿದ್ರೆ ಇಂಥವು ಹಾಕ್ಬೇಕಾ?
Royal plastic chair ಅವ್ರ ಕೆಳಗಿನ
ಪ್ಲಾಸ್ಟಿಕ್ ಚೇರ್ ಬ್ಯಾಡ ಮಮ್ಮಿ, ಇಷ್ಟೆಲ್ಲ ಪ್ರೊಫೆಷ್ನಲ್ ಮಾಡಿಸಿ ಒಂದು ಸೋಫಾ ಹಾಕ್ಸಿದ್ರೆ ಎಷ್ಟಾಗತ್ತೆ?
ನೋಡಪ್ಪ.
ಫುಲ್ ನೀಟ್ ಅನಿಸುತ್ತಲ್ಲ ಬಂದವ್ರಿಗೆ.
ಹೌದಾ ನೋಡ್ರಿ, ರೆಡಿಮೇಡ್ ಬಂದವ ಸೋಫಾಗಳು.
ಆಲ್ ರೈಟ್, ಸೊ ಮಸ್ತ್ ಜಳಕ ಮಾಡಿ ನಾಷ್ಟ ಮಾಡಿ ನಮ್ಮ ಫ್ರೆಂಡ್ ಶ್ರುತಿಗೆ ಫೋನ್ ಹಚ್ಚಿದ್ದ USA ಇಂದ. ಯಾರಿಗೆ ಗೊತ್ತಿಲ್ಲ, ಅವ್ನು ನನ್ನ ಬೆಸ್ಟ್ ಫ್ರೆಂಡ್ ಅಂದ್ರೆ LKGಯಿಂದ ಫ್ರೆಂಡ್ಸ್ ನಂಬ್ತೀರಿ.
ಹೌದಾ?
ಸೊ ಹೋಗೋಣ ಪಟ ಪಟ. Let's have some black coffee and let's continue. ಬಾರ ಬಾರ ಬಾರ, ಇಬ್ರು ಮಸ್ತ್ ಮ್ಯಾಚಿಂಗ್ ರೆಡಿಯಾಗಿ ಹೊಂಟಿರಿ ಹೊರಗೆ.
ಮೂರು ಮಂದಿ ಮ್ಯಾಚಿಂಗ್ ಆಗ್ಯಾವ್ರಿ ನಾವು, ಮೂರು ಮಂದಿ ಮ್ಯಾಚಿಂಗ್ ಆಗ್ಯಾವ್ರಿ.
ಫುಲ್ ಎಕ್ಸೈಟ್ ಆಗಿಬಿಡ್ತೀರಿ ನೀವು. ಹಾಟೇಶ್ವರ್ ಕಾಫಿ ಶೂಟ್ಸ್ ಕಾಫಿ ರೆಡಿ ಆಗತ್ತೆ. ನೀರೇಶ್ವರ್ ಬಿಳೇಶ್ವರ್ ಕ್ಯಾ ಬಾತೇಶ್ವರ್. ಅಲ್ಲಿಲ್ಲೂ ಬಾರ ಲಿಲ್ಲು ನೋಡ್ರಿ, ಲಿಲ್ಲು ನೋಡ್ರಿ, ಲಿಲ್ಲು ಬಾರ, ಲಿಲ್ಲು ಬಾರ ಬಾ ಲಿಲ್ಲು ಲಿಲ್ಲು ಬುಲ್ಲು ಲಿಲ್ಲು ಗುಲ್ಲು ಲಿಲ್ಲಿ ಬಾಯ್ಲೆ.
ಸ್ವಲ್ಪ ಬೆಲ್ ಕರ್ಸ
ಯಾರು ಯಾರು ಲಿಲ್ಲಿ ಅವರು? ಯಾರು ಇಬ್ರ ಜೊತೆ ಹಂಗ ಮಾತಾಡ್ದಾಗ್ಬಿಟ್ಟತ್ ನಾವು
ಸೈ. ಅದಕ್ಕೊಂದು ಲಿಲ್ಲಿ ಅಂದ್ಬಿಡ್ತೇನೆ, ಲಿಲ್ಲಿ ಅಂದ್ಬಿಡ್ತೇನೆ ಒಮ್ಮೊಮ್ಮೆ.
ಅಂತ ಸುಮ್ಕೊಂಡ್ರಾಕತ್ಲ. ಬಾಯ್ಲೆ ಯಾರಕ್ಕೆ ಹರಂಗಿಲ್ಲ ಹರಂಗಿಲ್ಲ. jenu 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 ಲಿಲ್ಲಿ jenu
ನೋಡೈತೆ ನೋಡೈತೆ, ಇಂಟ್ರಡ್ಯೂಸ್ಡ್ ಆಲ್ರೆಡಿ. ಬರ್ತದ, ತಡೀರಿ ತಡೀರಿ, ಆತು.
ಅದು ಕಟ್ಟಿದ ಕಾಳಕತ್ಲ ನಾಗ.
ಇಲ್ಲ ಇಲ್ಲ, ಬೋರ್ ಬರಪ್ಪ.
ಹಾ
ಓ, ನಮ್ಮ ಮೂರು ಜನ ಬರ್ಕೋತೀವಿ, ನಮ್ಮ ಮೂರು ಜನ ಬರ್ಕೋತೀವಿ.
jenu ನೀ ಇವತ್ತೆಷ್ಟು ಗೇಣು? ಹಾ ಹಾ jenu ನೀ ಇವತ್ತೆಷ್ಟು ಗೇಣು? ಇವತ್ತ ಮತ್ತೊಂದು ಎಕ್ಸ್ಟ್ರಾ ಗೇಣು.
ಹೆಂಗ ಇಬ್ರು ಕೂಡ ಮ್ಯಾಚ್ ಆಗಿ ನಾವು
ಹತ್ತಿ ಸಸಿ ಅದಕ್ಕೆ.
ಮೂರು ಮಂದಿ ಮ್ಯಾಚ್ ಆಗಿರಲ್ಲ, ಲಿಲ್ಲಿನೂ ಒಂದು ಮಾಡಿಬಿಟ್ರೆ ನಾಲ್ಕು ಮಂದಿ ಹೆಣ್ಮಕ್ಳು ಮ್ಯಾಚ್ ಆಗಿಬಿಡ್ತಾರೆ.
ಹೌದು.
A few moments later.
ಕಾಣತತ್ತ ಗಾಡಿ ನೋಡಕ್ಕೆ ಖುಷಿ ಅನಿಸುತ್ತೆ. ಗಾಡಿ ಅಂತೂ ಪ್ಲಗಿನ್ ಮಾಡೇನಿ, ಸೊ ಪಟ ಪಟ ಚಾರ್ಜ್ ಆಗವಲ್ತಕ್ಕದ. ಸೊ ಇದನ್ನು ತರ್ಸೈತೆ ನೋಡ್ರಿ, ಏನು ಮಾಡೋದು ಈಗ. ನಂದು ಬಾತ್ರೂಮ್ನಾಗೂ ಹಾಕಿದೆ, ಬಟ್ ಈಗ ಕೆಳಗೆ ತೋರಿಸ್ತೀನಿ ನೋಡ್ರಿ ನಿಮಗೆಲ್ಲ ಹೊಡ್ಯಾಕತ್ತೈತಿ. ನನಗಂತೂ ಸಾಕಾಗಿ ಹೋಗಿ ಭೇಟಿ. ಪಾಪನ ಮಲಗಿಸಿ ಊಟ ಮಾಡತ್ತಾರ. ಕೋಟೇಶ್ವರ ಮಾಡೇಶ್ವರ
A few inches later.
ನೋಡ್ರಿ, ಎಡಿಟ್ ಮಾಡತ್ತೇನೆ, ಬಂದು ಕೂತಾರೆ ಇಬ್ಬರು.
ಕಣ್ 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 ಕಣ್.
ಏನಾಗೋದಿಲ್ಲ ಬಿಡ. ಹಾಕ್ಸಿ ಒಂದು ತಿಂಗಳು ಆಗಿಲ್ಲ, ಹೊಡಿಬೇಕಾಗಿ ಬಂತು. ನಾವು ಅದನ್ನು ಹೇಳಿ ಹೇಳಿ ಇಟ್ಟು ಅವ್ನು ಬ್ಯಾಡಪ್ಪ ಇದು ಮಾಡಬೇಡಪ್ಪ ಅಂತ ಎಲ್ಲಿ ಕೇಳ್ತಾರೆ. ಏನು ಮಾಡಿಸ್ದಂಗೆ ಆತ್ರಿ ಇದು ಮೊನ್ನೆ ಮಾಡಿ ಮತ್ತೆಲ್ಲ ಹೊಡೆದ.
ಇಲ್ಲೊಂದು ಡಾಕನ್ ಕುಂತ್ಕೋರಿ.
ಹಾಂ,
ಅವಂಗ ಹೇಳ್ತ ಅವ ಸುಳ ಮಗ.
ಇಲ್ಲೇನ್ರಿ ಅಲ್ಲೊಂದು ಕುಂತ್ಕೋರಿ, ಅಲ್ಲಿ ಮುಂದೆ ಒಂದು ಕುಂತ್ಕೋರಿ.
ಮುಂದೊಂದು ಐತೆ. ಹೌದು,
ಹಾಂ, ಅಲ್ಲಿ ಇದೇ ಮೇನ್ ಚೇಂಬರ್ ಐತ್ರಲ್ಲ, ಅಲ್ಲೊಂದು ಕುಂತ್ಕೋರಿ.
ಹ್ಞೂ ಹ್ಞೂ
ಅದು ಯಾಕಂದ್ರೆ ಸುಳ ಹೊಡಿದು ತೆಗೆದು ನಿಮಗೂ ಬಾಪ ಸುಳ ಎಲ್ಲ ಇರ್ತದಲ್ಲ.
ಹೌದು.
A few moments later.
So ಇದು ಎರಡು ಅದಾವು. ಇದು ಕಂಫರ್ಟೇಬಲ್ ಅನ್ಸತ್ತೆ. ಆಮೇಲೆ ಇದು ದೊಡ್ಡದು ಅನ್ಸತ್ತಲ್ಲ, ಸ್ವಲ್ಪ ಬ್ಯಾಗ್ ದೊಡ್ಡದೈತಿ, ಹೌದಿಲ್ಲ? ಚೇರ್ ಫೈನಲ್ ಮಾಡೇವಿ. ನನಗೆ ಗೊತ್ತಿರಲಿಲ್ಲ ಹಿಂಗೆ ಶಾಪ್ ಟು ಶಾಪ್ ಇಷ್ಟು ವೇರಿ ಹಾಕೋ ಪ್ರೈಸಸ್ ಅಂತ ಹೇಳಿ ಅನ್ಸತ್ತೆ. ನೋಡೋಣ ಅಂತ. ಕಲರ್ ಅಲ್ಲ, ಬಟ್ ಶೇಪ್ ತೊಗೊಳೋದಂತ ಯೋಚನೆ ಮಾಡತ್ತಿದ್ದೆ. ಕಲರ್ ಅಂತೂ ಆಮೇಲೆ ಇವ್ರು ಮಾಡಿಕೊಡ್ತಾರೆ ನಮ್ಗೆ. ನಡಿ ಒಳಗೆ. ಇದು ಯಾಕೋ ವೈಟ್ ವೈಟ್ ಆಗತ್ರಿ, ಏನು ಏನೋ ಇನ್ನೂ ಎಲ್ಲ ಇಲ್ಲಿ ಫಿನಿಶಿಂಗ್ ಆಗ್ಬೇಕು ನೋಡ್ರಿ. ಅಲ್ಲೆಲ್ಲ ಕೆಳ ಬ್ಲಾಕ್ ಆಗೈತಂತ ಒಡೆದು ತೆಗೆದ್ರು. ನನಗಂತೂ ಮೈಯೇ ಉರಿತು.
ಐಶು, ಇದನ್ನ ಕಟ್ಟು ಮುಂದೆ ನಾ ಇದ್ರ ಕೇಳ, ಮತ್ತು ನಾವು ಲೇಬರ್ ಕಾಂಟ್ರಾಕ್ಟ್ ಕೊಟ್ಟೇವೆ, ಹಂಗೆ ಕಟ್ಟೆ ಕೇಳ.
ಹೌದಾ?
ಸರ್, ನಮ್ಗೆ ಎಷ್ಟು ತ್ರಾಸ ಆಗೈತಿ ಇಲ್ಲಿದ್ದವ್ರಿಗೆ ನಿಮ್ಗೆ ಗೊತ್ತೈತನ?
ತ್ರಾಸ ಆಗೈತೆ ಬಿಡ್, ನಂಗೆ ನೆನಪೈತೆ.
ಗೊತ್ತಿಲ್ಲದ.
PUC ಇದ್ನ ಮತ್ತೆ ಅವಾಗ.
ಹಾಂ, ಅಲ್ಪ ಖಾನಾಪುರದಿಂದ ಬಂದು ಬಂದು ಮ್ಯಾಲೆ ಹತ್ತಿ ಅಲ್ಲಿ ಮ್ಯಾಲೆ ನೀರು ಹೊಡಿತಿದ್ದೆ. ನಮ್ಮ ಮಮ್ಮಿ ಬೈತಿದ್ಲು, ಏನದಿ ನೀನು ಹೆಣ್ಮಗಳದಿ ಇಲ್ಲ, ಹಂಗ್ಯಾಕೆ ಅಷ್ಟು ಮ್ಯಾಲಿಂದಷ್ಟು ಭಾಳ ಇದು ತಮ್ಮ ಇದು ಬಂದಿಲ್ಲ ಅಂಟ್ಲು ಅಲ್ಲಿ ಹೋಗಾಗ ಹತ್ತಿ ನೀರು ಹೊಡಿತಿದ್ದೆ ನಾನು. ಒಟ್ಟ ಏನು ಸರ್ಕಸ್ ಭಾಳ ಮಾಡೀನಿ.
ಏನು ಕ್ರೀಮ್ ಹಚ್ಕೊಂಡಿದ್ರಿ, ಬೆಳ್ ಕಾಣತ್ತೀರಿ? ಹೌದ್ರಿ, ಯಾವ ಕ್ರೀಮ್ ಹಚ್ಕೊಂಡಿರಿ?
ಪಪ್ಪ
ಯಾವ್ದ್ರಿ ಯಾವ್ದ್ರಿ?
ಪಪ್ಪ ನೋಡ ಸುಮ್ಮನೆ ಪಪ್ಪ.
ಯಾಕೋ ನನಗೆ 7-8 ಮಟ್ಟ ಉಪವಾಸ ಮಾಡ್ತಿದ್ದೆ, ಆಗವಲ್ತು. ಈಗ 4 ಗಂಟೆಗೆ ಟೆಂಪ್ಟ್ ಆಗತ್ತ ನೋಡ್ರಿ ತಿನ್ಬೇಕಂತ. ನೋಡೋಣ ಬರ್ರಿ ಏನೈತಿ. ಬದ್ನಿಕಾಯಿ ಪಲ್ಯ, ಚವಳಿಗ ಪಲ್ಯ, ರೊಟ್ಟಿ, ಶಾವ್ಗ್ಯಾಗ ಮಾಚಿಗೆ, 2, 3. ಹಾಂ, ಚಾ ಕುಡಿತೆ?
ಹಾಂ, ಕುಡ್ದು.
ಕುಡ್ದಾರ ಅವ್ರ.
ಬೇಕಾ ಏನು ಬೇಡ?
ಬೇಡ.
ಯಾಕೆ ನಗಾಕತ್ತಿದ್ರಿ jenu?
ಶೂರ್ಪನಕ್ಕಿ ನಿಂಗ್ ಗೊತ್ತ ಢಗ್ಗನಕ್ಕ ನಕ್, ಆ ರಾವಣ ಹೆಂಗ್ ಸತ್ತ ಢಗ್ಗನಕ್ಕ ನಕ್.
ಇಲ್ಲ ಇಲ್ಲ, ಗೊತ್ತಿಲ್ಲ ಗೊತ್ತಿಲ್ಲ ಪಪ್ಪ ಗೊತ್ತಿಲ್ಲ. ಓ
ಕಲ್ಸಾಕ ನಾನದ ನಿನ್ ಮುಂದ್ ನಿಂತೇನಿ. ಓ
ರಾವಣ್ ಕತ್ತಿ ನಮ್ಗ ಬೇಡ, ರಾಮನ್ ಕತ್ತಿ ನನ್ಗ ಬೇಡ, ಸಣ್ಣ ಪಾಪನ್ ಕತ್ತಿ ಹೇಳ್ರಿ,
ಮತ್ ಯಾರ ಕತಿ ಬೇಕಮ್ಮ ನಿನ್ಗೆ? ಯಾರ ಕತಿ?
ಸಣ್ಣ ಪಾಪಗಳ ಕತ್ತಿ ಹೇಳ್ರಿ, ಎನಿಮಲ್ಸ್ ಕತಿ ಹೇಳ್ರಿ.
ಒಂದ್ ಊರಾಗ ಒಂದ್ ಟೈಗರ್ ಇತ್ತಂತ.
ಅಲ್ಲ, ಒಂದೂರಾಗ ಮತ್ತ ಒಂದೂರಾಗ.
ಶಿಗ್ಗಾ ಅಜ್ಜ ಅಂತ ಏನ್ ಕಾಡ್ತ, ನಾವು ಅದ ಸೀರಿಯಸ್ ಆಗಿ ಕೊಡ್ತಿದ್ವಿ. ಮತ್ತ
ಆಮೇಲೆ ಅಬ್ಬಿ ದೊಡ್ಡವ ಅಂದಾಗ, ಏ ದೊಡ್ಡವಾಗೇನ್ರಿ ಲಘು ಲಘು ಹೇಳ್ರಿ, ಬರೀ ಸಣ್ಣ ಹುಡುಗರ ಒಂದೂರಾಗ ಒಂದೂರಾಗ ಅಂತೀರಲ್ರಿ ಅಜ್ಜ ಅಂದ್ಬಿಡ್ಲೆ. ಹೌದಲ್ಲ, ಬಿಗ್ ಬಾಯ್ ಆಗಿಲ್ಲ ಈಗ ನೀವು ಒಂದೂರಾಗ ಒಂದು ಇದು ಇತ್ತಂತ ಹಂಗಂತ ಹಿಂಗಂತ ಅಂತ ಹೇಳ್ಯಾರ. ಒಂದೂರಾಗ jenu,
ಒಂದ್ ಊರಾಗ ಟ್ರಿಂಕ್ಲಿಂಗ್ ಟ್ಯಾಕ್ಸ್ಟೇ ಇತ್ತು.
ಒಂದೂರಾಗ jenu, ಮತ್ತ ಒಂದೂರಾಗ ಏನೋ ಇತ್ತಂತವ.
ಆಕಿಗೂ ಹೇಳ್ದನ ಕತಿ ಅದನ.
ಏನು ಕಾಕ ನೀ ದಪ್ಪ, ಕಾಕ ನೀ ದಪ್ಪ, ಕಾಕ ನೀ ದಪ್ಪ, ನೀ ದಪ್ಪ, ಮಾಮ ದಪ್ಪ, ಅಜ್ಜ ದಪ್ಪ, ಅಜ್ಜ ದಪ್ಪ, ಅಜ್ಜ ದಪ್ಪ.
ಸ ಸ ಸ ಸ ಸ ಸ ಸ ಸ ನಿಧಿ ನಿಧಿ ನಿಧಿ. ಎಲ್ಲಾರು ದಪ್ಪ ಅದಾರ ಬಿಡು. ಸಂಗೀತ ಕಲಿಬೇಡ ನೀನಿಲ್ಲ, ಬರೇ ದಪ್ಪ ದಪ್ಪನ ಹಾಕತ್ತ.
ಅಮ್ಮ ನಾ ಸಂಗೀತ ಕಲ್ಸಂಗಿಲ್ಲ ನಿನಗೀಗ. ಯಾಕೆ ನೀ ದಪ್ಪ ನೀ ದಪ್ಪ ನೀ ದಪ್ಪ ನೀ ದಪ್ಪ ನೀ ದಪ್ಪ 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 the cycling ಮಾಡ್ರಿ ಖುಷಿ. jenu ನೀನು, jenu ನೀನು, ಪುಟ್ಟಿ ಮನೆತನದ jenu ನೀನು, ನಮ್ಮ ಬಾಳಿನ ಹಣತೆ ನೀನು.
ನಾನು ಅರ್ಧ.
ಜೋರ ಐತ್ ಬಿಡಪ್ಪ ನಿಂದ. ಜೇನಿ.
ಯಾಕೆ ಆಕಾಶ?
ಈಕೆ ಹೆಸರು ಎಷ್ಟು ಫ್ಯಾನ್ಸಿ ನೇಮ್ ಅಕ್ಕ ನೋಡ.
ಜೇನಿ.
ಜೆನಿ ಅಂತ ಕರಿಬೋದು ಜನ ಇದಕ್ಕೆ, ಜೇನ್ ಅಂತ ಕರಿಬೋದು, ಜೇನಿ ಜೇನ್. ಭಾರಿ ಐತ್ ಬಿಡ್ಲಿ ನಿನ್ನ ಹೆಸರು.
jenu ಜಾನು
ಜಾನು ಬಾಯ್ ಫ್ರೆಂಡ್ ಕರೀತಾನ.
ಜಾನ ಜಾನಂ. ಅಲ್ಲಿ ನೋಡು, ಅಜ್ಜ ನೋಡ್ ಮ್ಯಾಲೆ.
A few moments later.
ಅಂತಂದ್ರೆ ಫಾರ್ ಎಕ್ಸಾಂಪಲ್ ಇವಾಗ ರಿಸೋರ್ಸ್ ಬುಕ್ ನಾವು ಎರಡು ಥರ ಕ್ರಿಯೇಟ್ ಮಾಡ್ತೇವೆ. ಒಂದು ಅಜೂರ್ ಕನ್ಸೋಲ್ ಒಳಗೆ ಡೈರೆಕ್ಟ್.
इधर तक आया तो फिर उधर थोड़ा दरवाज़ा कहाँ तक आएगा? उधर पकड़ के दिखाओ ना, मतलब वैसे तो दरवाज़ा क्लोज ही रहेगा फिर भी। नहीं नहीं, वो ओपन ही रहने दो, एक आइडिया मिलेगा।
A few inches later.
ತಿಂತೇವ್ರಿ, ಇಲ್ಲ.
ಆದ್ರೂ ತಿಂತಾರಂತಾಳ ನಮ್ಮ ಮಿಸಸ್.
ಇಲ್ಲ, ವಿಡಿಯೋದಾಗ ಏನಾಗ್ತದೆ ಗೊತ್ತೈತಿ, ಅದು ಡೈಲಿ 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 ಕಂಟಿನ್ಯೂಸ್ ಹೋಗುದಿಲ್ಲ.
ಹೌದೌದು,
ಯಾವ ಹಿಂಗೆ ಎಲ್ಲರೂ ಹೊರಗೆ ಹೋದಾಗ ಅವು, ಬಟ್ ಮಂದಿಗೆ ಏನ್ ಅನ್ಸತ್ತೆ, ಡೈಲಿ ಡೈಲಿ ತಿನ್ನಕ್ಕೆ ಹೋಗ್ತಾರೆ ಇವ್ರು ಅಂತ.
ಅದು ಕಂಟಿನ್ಯೂ.
It's also good ಅಂತ ನಾನು ಗುಡ್ ಇಂಪ್ರೆಷನ್ ಅಲ್ರಿ ಮೇಡಮ್.
ಹ್ಞೂ ಹ್ಞೂ ಹೌದ್ರಿ.
ನಮ್ಮ ಮಿಸಸ್ ಅಂತ ಎಷ್ಟು ಎಷ್ಟು ತರಿಸ್ತಾರೆ ಅವರು ಅಂತೇಳಿ.
ಇಲ್ಲ ಇಲ್ಲ, ತಿಂತೇವ್ರಿ ಮಾತ್ರ.
ನೀವು ತಿಂತೀರಿ ನೀವು?
ತಿನ್ನೋದು ಭಾಳ ಐತೆ. ಒಂದು ಸ್ಪೆಷಲ್ ಮನ್ಯಾಗಾರ ಮಾಡ್ತೇವೆ, ಹೊರಗಾರ
ಹೌದಲ್ಲ?
ಅಲ್ಲ, ಅದು ಕಪ್ಪಿಸ್ತಿರಲ್ಲ, ಅದು ಇಂಪಾರ್ಟೆಂಟ್.
ಹೋಗ್ತೇವೆ.
ಇಲ್ಲ,
You are digesting ಮತ್ತು ಅದು ಚಲೋ ಅಲ್ಲ,
ಕಪ್ಸಿರಿ ಇನ್ನೊಂದು.
ನಾವು ಇನ್ನೂ ಗೆಸ್ ಮಾಡ್ತೀವಲ್ಲ ಯಾವಾಗಲೂ,
ಅದೊಂದು ನೀಟ್ ಬರ್ಬೇಕು.
ಹೌದ್ರಿ, ಅವ್ರಿಗೆ ಫೀಲ್ ಆಗ್ಬೇಕಲ್ಲ.
what to this place ಅಂತ ಹೇಳಿ ಯಾವಾಗ ವಿಚಾರ ಮಾಡ್ತೀವಿ.
ಈಗ ಬಂದವರಿಗೆ it appears immediately ಕ್ಯಾಚ್ ಆಗ್ತೈತಿ,
ಅದ್ನ
ಈಗ ನೋಡ್ರಿ, ಇದು ಬಂದ ಕೂಡಲೇ ಇದು ರಿಸೆಪ್ಷನ್ ನೋಡ್ರಿ, ಬಂದ ಕೂಡಲೇ ವಾವ್ ಅನ್ಸ್ಬಿಡ್ತೈತಿ.
to buy something.
ರಿಸೆಪ್ಷನ್ ಒಂದು ಸೋಫಾ ಮುಂದೆ ಬರತೈತಿ ಈಗ. ಇಲ್ಲೆಲ್ಲ ಇದು ಶೋ ಪೀಸ್ ಇಡಾಕ್ ಮಾಡೇವಿ ಇದನ್ನ ಲೈನ್ಲೆ. ಇಲ್ಲೊಂದು ಏನ್ರ ಗಣಪತಿ ಫೋಟೋ ಅದು ಏನ್ರ ಅದು.
CEO photo ಹಾಕಿ.
ಇವೆಲ್ಲ ಡಾಕ್ಯುಮೆಂಟ್ಸ್, ID card ಅದು ಇಡಾಕದು ಮಾಡೇವಿ.
ಬಟ್ ಅವ್ ಭಾಳ ತ್ರಾಸ ತಗೋತಾನ್ರಿ ತನ್ನ
ಏ
ನೋಡ್ರಿ ನಿಮ್ಮಿಬ್ಬರದು ಫುಲ್ ಗದ್ಲೇಶ್ವರ ಹಾಕೇಶ್ವರ
ರೆಗ್ಯುಲರ್ ಜಾಬ್. ನೋಡ ನೋಡಲ್ ಗದ್ಲ.
ಹೆಂಗದ jenu? ಹೆಂಗದ?
ಪಪ್ಪ ನಾನು ಒದರ್ಬೇಕ್ರಿ, ನೀವು ಒದರಾಕತ್ತೀರಿ ಪಪ್ಪ ಹಂಗ.
ಮಾಡ್ಲಿ ಮಾಡ್ರಿ ಮಾಡ್ರಿ ಕೀಹು ಮಾಡ್ರಿ.
2 hours later.
ದೃಷ್ಟಿ ಸರ ಅಂತೀವಿ,
ಅಲ್ರಿ, ಆಗ ನನ್ನ ನೋಡಿ ಅಳಾತಿದ್ರಿ, ಅವ್ರ ಕೈಯಾಗ ಅಳಾಕತ್ತಿದ್ರಿ, ನನ್ನ ಕಡೆ ಬಂದು ಶಾಂತ ಆಗ್ತೀರಿ, ನಮ್ಮ ಪಪ್ಪನ ಕಡೆ ಬಂದು ಕೊಯ್ಯ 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 ಮಾಡಿದ್ರಿ.
ದೃಷ್ಟಿ ಸರ, ದೃಷ್ಟಿ ಸರ.
ಅನ್ನಿಗ
ಅಮ್ಮಕ್ರೆ ಮಾತ್ರ ಸುಮ್ಮಕ್ಕಿರಿ.
ಅನ್ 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 ಹೌಳ ಹೌಳ ರಾರಾ
ಇದು ಹವಳ ಮತ್ತು ಬೆಳ್ಳಿ ಕರಿ ಬಿಡ
ಸನಿಯಾ ಕುಬಾರ
ನೋಡಕ್ಕೆ ರಾವ್ ರಾವ್ ಮಾಡಕತ್ತಂಗ.
ರಾರಾ. ಬರ್ರಿ, ಅಶ್ವಿನಿ ಅವ್ರೇನೋ ಏನ್ ತಂದಾರ?
Caramel ice cream.
ಬ್ರೌನಿ ತಂದಾರಂತ. ಬ್ರೌನಿ ತಿನ್ನೋಣ. ಮಾಡತ್ತೀರೋ ಇಬ್ರು ಕೂಡ.
ವಾಂಗಿ ಬಾತ್ ಬೇಕಾ ಆಕಾಶನ? ಬೇಕಾ?
ನಂದು ಊಟ ಆಗೈತಿ ಈಗ. Just give me some. Oh my god Ambe, this much is very much.
You can cut down calories. Tomorrow's calories.
ಇವತ್ತು ಹಂಗೆ ನೋಡಿದ್ರೆ ಉಪವಾಸ ಇತ್ತು ನಂದು ಇವತ್ತು, ಬಟ್ ಉಪವಾಸ
ನಿನ್ನೆ ಯಾವ ನಮ್ನಿ ಕ್ಯಾಲರೀಸ್ ಕನ್ಸ್ಯೂಮ್ ಮಾಡ ಕಾಂಟ್ ಇವನ್ ಇಮ್ಯಾಜಿನ್ ಅಕ್ಕ.
ಕಂಟೆ ಇಮ್ಯಾಜಿನ.
ಹಾಂ,
ಓ ಮೈ ಗಾಡ್,
ಇನ್ನೊಮ್ಮೆ ಯಾವಾಗ ಲೈಫ್ ಇರ್ತದೆ ಅದು ಸಿಗಂಗಿಲ್ಲ ಮತ್ತೆ ಅದೆಲ್ಲ.
ಹೆಂಗೆ ತಿನ್ನಿಸ್ಲೀಗ ಒಂದು ಕೈಯಾಗ ಕ್ಯಾಮ್ರಾ ಹಿಡ್ಕೊಂಡು?
ಕರೆಕ್ಟ್.
She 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 ಪಾಪ.
ऐसे ठहरा के तू रूबरू हो गई,
ಈಕೆ ಅಂತಿರ್ತಾಳೆ.
ऐसे ठहरा के तू रूबरू हो गई, धड़कने तेरी।
ಅಲ್ಲಿ ಜೇನು ನೋಡಲ್ಲ, ಅಲ್ಲಿ ನೋಡಲ್ಲ ಪಾಪ ಅದನ್ನ.
ಜೇನು ಎಷ್ಟು ಚಂದ ರಿಯಾಕ್ಷನ್ ಕೊಡತ್ತೀರಿ.
ಅಲ್ಲ, ಜೇನು ಅಂತಿರ್ತಾಳ ಮನಸ್ನಾಗ, ಪಪ್ಪ ಮಮ್ಮಿಗೆ ತಿನ್ಸೋದು ಬಿಟ್ಟು ವ್ಲಾಗ್ ವಿಡಿಯೋನ ಮಾಡ್ತಾರಲ್ಲ ಬರೀ ಅಂತಂತ ಹೇಳಿ.
ಏನೋಗ ಐಶ್ವರ್ಯಕ್ಕೆ ಜೇನು ಭಾಳ ಕಾಡತ್ತಾಳಂತ. ಸೊ ಊಟ ಮಾಡ್ತಿ
ಅರ್ಧಕ್ಕೆ ಊಟ ಮಾಡಿ ನಿಲ್ಲಿಸ್ಬಿಟ್ಟು ಬಂದ.
ಉಣ್ಸ್ಲಿ
ಹಾಂ
ಖರೇನ?
ಹಾಂ, ಅಲ್ಲ.
ಐಶ್ವರ್ಯಾಗ ಊಟ ಮಾಡ್ಸತ್ತೀನಿ. ಆಬ್ವಿಯಸ್ಲಿ ನಾನು ವ್ಲಾಗ್ ಮಾಡೋಕೆ ಯಾರೂ ಇರೋದಿಲ್ಲ. ಎಷ್ಟು ಖುಷಿ ಆಗತ್ತೀರಿ. ನಾನು ಕೆಳಗೆ ಮಲ್ಕೊಂಡಿದ್ನ, ಐಶ್ವರ್ಯ ಕರೆದ್ಲ, ನಾ ಬಂದ್ನ್ಯಾ. ನಾ ಬಂದು ಕೂಡ್ಲೇಕಿ ಮಾರಿ ಮೇಲೆ ನಗು ನೋಡ್ಬೇಕು ನೀವು. ಹೌದಿಲ್ಲ, ಎಷ್ಟು ಖುಷಿ ಆಗಿರಿ. ಪಪ್ಪ ಬಂದ್ರ ಮ್ಯಾಲೆ. ಹೌದು, ಕೆಳಗೆ ಮಲ್ಕೊಂಡಿದ್ದರೆ ಐಶ್ವರ್ಯ ಫೋನ್ ಹಚ್ಚಿಲ್ಲ ನಂಗೆ. ಬಂದೆ ನಾನು ಮ್ಯಾಲೆ, ಈಕಿ ಮಾರಿ ಮೇಲೆ ಖುಷಿ ನೋಡ್ಬೇಕು. ಪಪ್ಪ ಬಂದರು, ಎಷ್ಟು ಖುಷಿ ಆಗ್ತೀರಿ ನೀವು, ಎಷ್ಟು ಖುಷಿ ಆಗ್ತೀರಿ. ಓಚು ಓಚು ಓಚು. ಪಪ್ಪ ಬಂದರು, ಹೌದು. ಅಯ್ಯಯ್ಯ, ನಾಸ್ತತ 4 ತಿಂಗಳದ 5 ತಿಂಗಳದ ಹುಡುಗಿ. ಆ ಪಪ್ಪ ಬಂದ್ರು, ಪಪ್ಪ ಬಂದ್ರು, ನಾವು ಲಾಗರ್ ಹಾಕ್ಯವು. ಹಾ, ಕರೆಕ್ಟ್ ಕರೆಕ್ಟ್ ಬೇಟಾ, ವೆರಿ ಗುಡ್ ಬೇಟಾ, ವೆರಿ ಗುಡ್.